ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರುಚಾರಿ ಮಾನ್ಯತಾಗೆ ಹೇಗೆ ಕೆಡ್ಡ ತೋಡಿ ಪಾಠ ಕಲಿಸಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾನ್ಯತಾನ ಟ್ರ್ಯಾಪ್ ಮಾಡಿದ್ದಾರೆ ಚಾರು ಮತ್ತು ಚಾರಿ ಸೇರಿಕೊಂಡು. ಆದರೆ ಇಲ್ಲಿ ಮಾನ್ಯತಾ ಚಾರುಗೆ ನವದೀಪ್ ಮಗನ ಕೊಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ಚಾರುಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಆದರೆ ನಾಟಕ ಮಾಡ್ತಿರೋದ್ರಿಂದ ಚಾರಿ ಮಾತನ್ನ ಕೇಳಬೇಕಾಗುತ್ತೆ. ಇಲ್ಲಿ ಚಾರಿ ನೀವು ಮದುವೆ ಆಗೋದಕ್ಕೆ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಇಷ್ಟ ಇಲ್ಲ ಅಂದರೂ ರಾಮಾಚಾರಿ ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಚಾರು ಮದುವೆ ಆಗೋದಕ್ಕೆ ಒಪ್ಕೊಂಡು ಮಾನ್ಯತಾ ಮನೆಗೆ ಹೋಗ್ತಾರೆ. ಮಾನ್ಯತಾ ಮನೆಗೆ ಹೋಗ್ತಿದ್ದಾಗೆ ನವದೀಪ್ ಮಗ ನವದೀಪ್ ಜೊತೆ ಆ ಮನೆಗೆ ಬರ್ತಾರೆ. ಚಾರುನ ನೋಡಿದ ನಿಜವಾಗ್ಲೂ ಕಳೆದು ಹೋಗ್ಬಿಡ್ತಾರೆ. ಅಲ್ಲೇ ನಿಂತ್ಕೊಂಡು ಮಂಡಿಯೂರಿ ಫಿದಾ ಆಗದೆ ಪ್ರಪೋಸ್ ಮಾಡೇ ಬಿಡ್ತಾರೆ ಚಾರುಗೆ. ಇಲ್ಲಿ ತನಗೆ ಚಾರುನ ಮದುವೆ ಆಗೋಕೆ ಖುಷಿ ಇದೆ, ನಾನು ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾರೆ. ಮದುವೆ ಮಾತುಕತೆ ಆಗಬೇಕು, ಅದ್ರ ಜೊತೆಗೆ ನಾನು ಚಾರು ಜೊತೆ ಮಾತಾಡಬೇಕು ಅಂತ ನವದೀಪ್ ಮಗ ಕೇಳ್ಕೊಂಡಾಗ ಇಲ್ಲಿ ಮಾನ್ಯತಾಗೆ ಚಾರು ನನಗೆ ಮಾತಾಡೋಕೆ ಈ ರೀತಿ ಎಲ್ಲ ಹೋಗೋದಕ್ಕೆ ಇಷ್ಟ ಇಲ್ಲ ಮಾಮ ಅಂದಾಗ, ಏನು ಮಾತಾಡ್ತಿದ್ಯಾ ಬೇಬಿ, ಇದೆಲ್ಲ ಕಾಮನ್ ಅಲ್ವಾ, ನೀನು ಯಾಕೆ ಈ ರೀತಿ ನಾಟ್ಕೋತಾ ಇದೆಯಾ, ಸ್ವಲ್ಪ ಹೊರಗಡೆ ಬಾ ಅಂತ ಹೇಳ್ತಾರೆ. ಈ ಕಡೆ ಅಮ್ಮನ ಮಾತಿಗೆ ಹೋಗೊಟ್ಟು ಚಾರು ಟೆರಸ್ ಮೇಲೆ ಹೋಗ್ತಾರೆ. ಈ ಕಡೆ ನವದೀಪ್ ಮಗ ಅಂತೂ ಚಾರುನ ನೋಡಿ ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ, ನಿಮ್ಮಂಥ ಹುಡುಗಿನೇ ಇಲ್ಲಿ ತನಕ ನೋಡಿರಲಿಲ್ಲ, ನನಗೆ ಎಷ್ಟೋ ಹುಡುಗಿ ನೋಡಿದ್ದೀನಿ, ಬಟ್ ನಿಮ್ಮಂಥ ಬ್ಯೂಟಿನ ನೋಡಿದ್ದೆ ಫಸ್ಟು, ನಿಮ್ಮನ್ನು ಬಿಟ್ಟರೆ ನಾನು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ, ನಾನು ನಿಮ್ಮನ್ನು ಅಷ್ಟು ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಚಾರುಗೆ ಕಸಬಸಿ ಆಗ್ತದೆ ಅವನ ಮಾತನ್ನು ಕೇಳಿದ. ಅವನು ಮಿಸ್ಬಿಹೇವ್ ಮಾಡಿದಾಗ ಈ ಕಡೆ ಅವನನ್ನು ಆ ಕಡೆ ದಬ್ಬಿ ಒಳಗಡೆ ಬಂದಿದ್ದ ನಾನು ಮನೆಗೆ ಹೋಗ್ತೀನಿ ಅಂತ ಹೊರಟು ಬಂದ್ಬಿಡ್ತಾಳೆ. ಈ ಕಡೆ ಮಾನ್ಯತೆ ಅವ್ರಿಗೆ ಏನಾಯಿತು ಅನ್ನೋ ಚಿಂತೆ ಆಗ್ಬಿಡುತ್ತೆ. ನವದೀಪ್ ಮಗ ನನಗೇನೂ ಮಾಡಿಲ್ಲ, ಜಸ್ಟ್ ಪ್ರಪೋಸ್ ಮಾಡಿ ಡ್ಯಾನ್ಸ್ ಮಾಡೋಣ ಅಂದೆ, ಅದಕ್ಕೆ ಈ ರೀತಿ ಹೋಗ್ಬಿಟ್ರು ಅಂತ ಹೇಳ್ತಾರೆ. ಆ ಕಡೆ ರಾಮಾಚಾರಿ ನವದೀಪ್ನ ಎಲ್ಲ ರೀತಿಯ ಹಗರಣ ಕೂಡ ಕೂಡಿಟ್ಟು ಪೊಲೀಸ್ ಅವ್ರಿಗೆ ಮಾಹಿತಿಯನ್ನು ಕೊಡೋಕೆ ಸಿದ್ಧವಾಗಿದ್ದಾರೆ. ಇದ್ರ ನಡುವೆ ಚಾರು ಬಂದಿದೆ, ದಯವಿಟ್ಟು ರಾಮಾಚಾರಿ ನಾಟಕನ ನಿಲ್ಲಿಸು, ದಯವಿಟ್ಟು ನನಗೆ ಈ ಮದುವೆ ಬೇಡ ಅಂದಾಗ ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳಿ ಹಸೆಮಣೆ ತನಕ ಚಾರುನ ಕರ್ಕೊಂಡು ಹೋಗ್ತಾರೆ ರಾಮಾಚಾರಿ. ಹಸೆಮಣೆ ಮಂಟಪದಲ್ಲಿ ಭಾರಿ ತಿರುವು ಸಿಗ್ತದೆ. ಏನು ಮುಂದಿನ ವಿಡಿಯೋ ನೋಡಿ.